ಅಪ್ಪಿ ಇತ್ತ ಬಾ, ನುಂಗಿ ಹಿಂಗ್ಯಾಳ ಮತ್ತ. ಏನ್ ನಿನ್ನ ಹೆಸರು?
ಚಂದ್ರಶೇಖರ್.
ಏನಾರ ಕೇಳೋದು ತಾಕತ್ತೈತೆ ನಿನಗ ನಮ್ಮ ಹುಡುಗನ? ಹಾ ಕೇಳ, ಮೈ ಕೊಡಾಕಿ. ಪಟ್ಟ ಹೆದರ್ಬೇಡ ದೋಸ್ತ, ನಿನ್ ಹಿಂದ ನಾದಿನಿ. ನಿನಗ ನೀಗ್ಲಿಲ್ಲ ಅಂದ್ರೆ ಕಡೆಗೆ ಅವನ್ ಕೊಡು, ನಾವ ನೀಗಿಸ್ತಾನ.
ನವೀನ.
ಅಲ್ಲ, ಒಟ್ಟ ಬಿಟ್ಟು ಕೊಡಬಾರ್ದು ದೋಸ್ತಿ ಒಳಗ.
ಅಪ್ಪಿ ಜೀವನದಾಗ ಆಸ್ತಿ ಮಾಡ್ತೀವಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾಡತ್ತೇವ್ ನಾವು.
ನೀಗಿಲ್ಲ ಅಂದ್ರಲ್ಲ.
ಜೀವಕ್ಕೆ ಜೀವ ಕೊಡು ಹುಡುಗಿ ಬಿಡ್ತೀವಿ, ಆದ್ರ ದೋಸ್ತಿ ಬಿಡುದಿಲ್ಲ ನಾವು.
ಹಾ, ಹುಡುಗಿನ ಬಿಟ್ಟ ಮೇಲೆ ಎಲ್ಲ ಬುದ್ಧಿ ಕಲಿತೀರಿ.
ಯಾವ ಮಗ ಹೇಳ್ದೆ ಹುಡುಗಿಯಾರ ನಾವು ಮಾಡಿದಾಗ ಬುದ್ಧಿ ಭೇಟಿ ಆಗೈತಿ ನಮಗ. ಮೊದಲು ಚಂದನ ಇದ್ದೀವಿ ನಾವು. ಹಾ ಪಟ್ನ ಕೇಳ, ನಮ್ ಚಂದ್ರಗ್ ಟೈಮ್ ಇಲ್ಲ.
ಹಾ, ನಿಮ್ಮ ಹುಡುಗ ಗಂಡು ಹುಲಿಯ ಹೆಣ್ಣು ಹುಲಿಯ? ಹಾ,
ಗಂಡುಲಿ.
ನೀ ಆಕಳ ಹೊರ್ಯ
ಓರಿ.
ಬಾಲ ಕಟ್ ಮಾಡ್ಯಾಳ ನೋಡು ಅತ್ತಿ. ಹಾ, ನೀ ಕೋಳಿಯ ಹುಂಜ?
ನಾ ಹುಂಜ.
ನೀ ಕೋಳಿ ಅವ ಹೊಂಜ ಬರಬರ ಹೇಳ.
ಹಾಯ್, ಏಸ್ ಇಡ್ತಾನ ತತ್ತಿ?
ಯಾರು ತತ್ತಿ ಇಡವಲ್ಲ, ನಾವು ತತ್ತಿ ಇಡಸವ.
ಅವ ಮಾತಾಡ್ಬೇಕ.
ಹಾ ಅಪಿ ಅದು ಸಣ್ಣ ಹುಂಜ, ಇನ್ನೂ ಅನುಭವ ಕಮ್ಮಿ.
ಹಾ, ನೀ ಎಮ್ ಯಾಕ?
ಎಲ್ಲಿ ದೊಡ್ಡ ಹುಂಜ ಐತಿ ಕೇಳ.
ನೀ ಎಮ್ ಯಾಕ?
ಕ್ವಾಣ.
ಯಾವೂರ್ ಕೊಂಡ್ಲೇಪ್ಪ ಇದು?
ಕುಂಟೋಜಿ ಕ್ವಾಣದಿ ನಾನು.
ಇವ ಕುಂಟೋಚಿ ಕೋಣ ಆದ್ರೆ ನೀ ಸರ್ಜಾಪುರ್ ಯಾಮಿನಿ. ಓಕೆ, thank you. ಏ ಮತ್ತೇನಾರು ವಿಚಾರಿಸೋದೈತನ?
ಒಲ್ಲೆ ಒಲ್ಲೆ,
ನಿಮ್ ತಂಗ್ಯಾರ ಯಾರು ದಮ್ ಐತನ?
ನಮ್ ತಂಗ್ಯಾರ ಸುದ್ದಿ ಒಟ್ಟಕ್ ಹೋಗ್ಬೇಡ.
ಬಾಣ ನಮಗ ನಮ್ಮ ಭಾಗದಾಗ ಹಂಗಿಲ್ಲ, ಒಂದ್ ತೊಂದ್ರ ಒಂದ್ ಫ್ರೀ ಬೇಕು ನಮಗ.
ಯಾವ್ದ? ಹಾ,
ಅಕ್ಕ ತಂಗ್ಯಾರ.
ಊರಾಗ ಪಿತ್ತರ ಪಿಲ್ಯಾರ. ಆ ತಂಗಿ ಅಲ್ಲ ತಳ್ಳೋಡ.
ಇಲ್ಲ ಬಿಡ.
ನಿಮ್ ತಂಗ್ಯಾರ ಯಾರ್ಯಾರ ಇದ್ರಾಗ?
1 2 ಅವಿ ಬ್ಯಾಡ ಬಿಡು, ನೀ ಆಟದಾಗಿಲ್ಲ ಇಬ್ರ.
ಯಾರೀ ಅವಿ ಇಲ್ಲನ?
ಹಾಯ್, ಸಣ್ಣ ಕೇಕಿ ಇನ್ನ ಕರ್ಕೊಂಡಿಲ್ಲ.
ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ಆಯ್ ಹಾಡ್ತಾವನ್ನ. ಹಾ ಹಾ
ನಾನರ ಏನಂದ್ಯಪ್ಪ, ನೋಡಾಕ ಬಡಕಿದ್ದಾಗ ಇರ್ತಾವ ನೋಡ, ಹೆಡಕ್ ಮುರಿಯುವಂತ ಕೆಲಸ ಮಾಡ್ತಾವ. ಓಕೆ ಚಂದ್ರು, ಜೀವನದಾಗ ಏನಾಗ್ಬೇಕಂತ ಮಾಡಿ?
ನೆನಪಿಟ್ಕ.
ಮದುವೆ ಆಗ್ಬೇಕಂತ ಮಾಡಿ.
ಸಾಧನೆಯಲ್ಲಿ ಮತ್ತೊಂದು ಸಾಧನೆ. ಬ್ಯಾಂಕಿನಿ ಸಾಲಿ ಕಲಿತಿಲ್ಲ ಅಂದ್ರೆ ಚಿಂತಿಲ್ಲಪ್ಪಾಜಿ, ಲಗ್ನ ಆಗನಿ. ಲಗ್ನ ಆಗಿ ಏನು ಮಾಡಾಮದಿ?
ಹಾ
ಗಜ್ಮಾ ಮಾಡೋದಿ.
ಅಣ್ಣ ನಿನಗೂಡ ನಾಳೆಗೆ ನಾನು ವೈರಲ್ ಅಕ್ಕಿನ ತೆಳಗಿಳಿನಿ. ಈಗ ರಗಡ್ ಆಗೈತಿ, ಗಜಮ ಮಾಡ್ತಾನ ಮಕನಡ. ಏಯ್ ಮೊದಲ ಚಡ್ಡಿ ಕಸಿ ಕಟ್ಕೊ ಅವನ ಗಟ್ಟಿಯಾಗ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ಯಾರ್ಯಾರ ಕೈ ಅದಾವು ಚಪ್ಪಾಳೆ ಹೊಡ್ರಿ. ಹಂಗ ಬೇಕಲ್ಲಿ ಇದ್ದಾರ ಸುಮ್ಕುಂದ್ರಿ.
ಹಾಯ್
ಮತ್ತೇನ್ ಹೇಳ್ಬೇಕ? ಯಾರು ಮಾಮ ಅನಬೇಡ ಅಣ್ಣ, ಪಟ್ಟ ಮಾವ ಅನಬೇಡ. ಮಾವ ಅಂದ್ರೆ ಹಿಡಿದು ಬಾವ್ಕ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ಅಪ್ಪ ನಿಮಗ ಆಯುಷ್ಯ ಆರೋಗ್ಯ ಕೋಟ ಕಾಪಾಡ್ಲಿ.
ಹಾ
ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದು ಸುಮ್ಮ ಕೂತಿರಿ, ಆ ಬಸವಣ್ಣ ಲಗುನ ನಿಮ್ಮನ್ನ
ಏಯ್ ಏನ್ ಹೇಳ್ಬಾರ್ದು
ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ. ಬರ್ಲಿ ಜೋರ ಚಪ್ಪಾಳೆ. ಚಪ್ಪಾಳೆ ಯಾರು ಹೊಡೆದ್ರು ನಿಮ್ ಮನೆದೇವ್ರ ರಾಣಿ
ಯವ್ವ, ಹೊಡೆದ್ ಬಿಡ್ರಿ ಯವ್ವ, ಬಿಡುದಿಲ್ಲ ಅವ. ಹಾ ಹೊಡೆದಾರ ಬಾ ವಾ
ಅವೇ ಒಟ್ಟ ನಿಮ್ಮ ಅವರ ಕಾಣುವಲ್ರಲ್ಲ. ಏ ಐತಿಲ್ಲ, ಏ ಬೈ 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 ಸೀದನ ಇಲ್ಲ.
ಅದಾಳ ಅದಾಳ
ಅಕ್ಕ ಒಬ್ಬಕ್ಕೆ ಹಳದಿ ಕಲರ್ ಒಡ್ನಿ ಹಾಕೊಂಡಾಳ.
ತಡಿ.
ತಡಿ ನಾನು ಹೇಳ್ತೀನಿ ಫಸ್ಟ್. ಆಕಿನ ಹಿಂದೆ ಒಂದು ಮುದಿ ಕುಂತ ಆ ಅಲ್ಲದ ನೋಡ.
ನಮ್ಮ ಮಮ್ಮಿ ಅಕ್ಕಿ, ನಮ್ಮ ಮಮ್ಮಿ,
ಆ ಆಕೆ ಯಾರು?
ನಮ್ಮ ಮಮ್ಮಿ.
ಆ ಅಕ್ಕ ಅಕ್ಕ ನಿನ್ನಿಂದ ಅದಲ್ಲ ಆ ಮುದುಕಿ. ಯವ್ವ ನೀವು ಅಲ್ಲ ಮತ್ತೆ ಅವ್ರು ತೆಗ್ಸಿರಿ ನನ್ನ. ಏ ನೀನ ಬೇ ಹಿಂದೇನು ಹಳ್ಳಿ ನಡ್ತಿ. ಏ ಆ ಕೆಂಪು ಕಲರ್ ಉಣ್ಣಿ ಹೆಂಗೆ ಹಾಕೊಂಡೈತ್ ನಾವು?
ಆ ಬ್ಯಾಡ, ಇಲ್ಲೇ ಇಲ್ಲೇ ಕುಂತಾಳ ನೋಡಿ, ಇಲ್ಲಿ ಇಲ್ಲಿ ಇಲ್ಲೇ ಕುಂತಾಳ. ಆಗ ಇಲ್ಲೇ ಕುಂತಾವ್ ನೋಡು.
ಎಲ್ಲಿದಾಳ?
ಆ ಕೊಡ್ ನೋಡು, ಬಿಳ ಸೀರೆ.
ಎಲ್ಲೆ?
ಇಲ್ಲೇ ಇಲ್ಲೇ.
ಏ ಟೆಪಿಗೆ ಅಣ್ಣ ಸ್ವಲ್ಪ ಸೈಡ್ ನೀ ಸೈಡ ಅಲ್ಲ ನಗತ್ತಾಳ.
ಹಾ ಇಲ್ಲ, ಆಗ ಇಬ್ರು ಅದಾರ ನೋಡಲ್ಲಿ. ಆಗ ಸೂಟ್ರ್ ಹಾಕೊಂಡು ಅಲ್ಲೊಂದು ಕುಂತಾಳ ನೋಡ, ನೋಡಲ್ಲ
ಆ ಕರೆ ನಾವು ಒಂದ್ ತೊಂದ್ರು ಒಂದ್ ಫ್ರೀ ಬಿಡ. ಯವ್ವ ಇಬ್ರು ಅಕ್ಕ ತಂಗ್ಯಾರ ನೀವು ಜಗಳ ಮಾಡಬೇಡ್ರಿ.
ಆಕಿ. ಯಾಕ?
ಹುಡುಗ ಚಂದ ಅದ ನನಗ ನಿನಗಂದ್ರ ಹೌದಿಲ್ಲ ಅಣ್ಣ? ನೋಡ ಮುದಿಕ್ಯಾರಿ ಕಾಮಿಡಿ ಮಾಡಿದ ಎಷ್ಟು ಮಂದಿ ನಗತ್ತೀರಿ.
ಹಾ
ಅದ ಯಾವ್ದಾರ ಒಂದು ಬ್ಯಾರೆದಕ್ ಮಾಡ್ರಿ ಕ್ವಾಡ್ಲಿ ಬಡಿ ತುಂಬಿ ಅನ್ನತ್ತೀರಿ. ಇದ ಜಗತ್ತು. ಓಕೆ ಏ ಬೈಲೆ, ನಿಮ್ಮವ್ ನಿನಗೆ ಏನ್ ತಿನ್ನಿಸಿ ಬೆನ್ಸಾಳ? ಗೋಧಿ ಕಿಚಡಿ. ಹಾ ಗೋಧಿ ಕಿಚಡಿ.
ಪಾನಿಪುರಿ,
ಏ ಬಾಯ್ ಏನ್ ತಿನ್ಸಾಳ?
ಪಾನಿಪುರಿ,
ಈ ಕಲರ್ ಬರಕ್ ಏನ್ ಕುಡಿಸ್ಯಾಳ?
ಹಾಲು ಹಾಲು,
ಮುಟ್ಟಬೇಡ ಮುಟ್ಟಬೇಡ.
ಆ ನನಗನ್ಸುತ್ತ ಮೇ ಬಿ ನಿಮ್ಮ ಮೌನಿ ದಪ್ಪ ಅಲ್ಲಿ ದಾಡಿಶಾಲಿ ಅಂತಂದ ದಿನ ಮುಂಜಾನೆ ಎದ್ದು ಗುಡ್ಲೆ ಹಾಳು ಮಕ್ಕಳಲ್ಲೇ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾಳ.
ಯಾಲಕ್ಕಿ.
ಮತ್ ನಾ ಏನಂದೆ ಹೇಲಕ್ಕಿ?
ಆ ಹಾಲು ಅಲ್ಲೇವ ನನಗೆ.
ಇವ ನಿಮ್ಮ ಅಪ್ಪನ?
ಆ ನಮ್ಮ ಪಾಪ ಬಿಡು.
ಇವ ಬರೇ ಡೆಲಿವರಿ ಮಾಡಿಸ್ತಾನೆ ಅವ. ಇವನು ಸಮಾನ ಸಾಕಾಗ್ಬಿಡತ್ತೆ. ಯಾವಾಗಾರ ಸ್ಟೇಟಸ್ ನೋಡೋ, ರಾತ್ರಿ 2ಕ್ಕರ್ ನೋಡು, ಮುಂಜಾನೆ 3ಕ್ಕರ್ ನೋಡು. ಇಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ 2 ಡೆಲಿವರಿ. ಜನಸಂಖ್ಯೆ ಹೆಚ್ಚು ಮಾಡಾಕತ್ತಬಿಟ್ಟ ನಮ್ಮ ಶ್ರೀಶೈಲ.
ಆಯ್ ಅವನ ಕೈಯಾಗ ಏನೈತಿ ಇವತ್ತು ಪಾಪ ಡಿಲವರಿ ಅಷ್ಟ ಮಾಡಿಸ್ತಾನ.
ಅವನ ಕೈಯಾಗ ಏನೈತಿ? ಯಾವ ಅದನ್ನ ಆಟ ಮಾಡೋದು ಚಲೋ ಅಣ್ಣ.
ಆಯ್
ಈ ನಿನ್ನ ಫೀಲ್ಡಿನೊಳಗೆ ಎಷ್ಟು ಮಂದಿ ಡೆಲಿವರಿ ಮಾಡಿಸ್ಕೊಂಡಿ?
ಪಾಪ ಹೇಳ, ಅಂಜಬೇಡ.
ಹಾ
ಅದು ನಮ್ಮ ತಾಯಂದ್ರ ಆಶೀರ್ವಾದ. ನನ್ನ ನರ್ಸಿಂಗ್ ಆಫೀಸರ್ ಆಗಿ ಬಹುಶಃ 1,000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಹೆರಿಗೆಯನ್ನು ಮಾಡಿಸ್ಕೊಂಡಿದ್ದೇನೆ.
Wow super. ಅದ್ರ ಗಂಡೆಷ್ಟು ಹೆಣ್ಣೆಷ್ಟು ಅಲ್ಲಿ ಯಾಕ ಬೇಕಪ್ಪ? ನಾ ಆ ವಿಷಯದಲ್ಲಿ ಭಾಳ ಪಕ್ಕನ. ಗಂಡ ಎಷ್ಟು
ಆ ತಡಿ ಅಪ್ಪಾಜಿ.
ಅಣ್ಣ? ನೀ 1000 ಡೆಲಿವರಿ ಮಾಡಿಸಿದ್ದು ಒಂದ, ಇದನ್ನೊಂದು ಮಾಡಿದ್ದು ಒಂದ.
ಪಪ್ಪ
ಈಕಿ ಹೊರಗೆ ಬರ್ಬೇಕಾದ್ರೆ 2 ಸಲ ಹೊರಗೆ ಬಂದಿಲ್ಲ ತಮ್ಮ.
ಏ ನಾನು ನಿನ್ ನೋಡಿದ್ರೆ ಗೊತ್ತಾಕೈತಿ
4 ದಿವಸ 40 ಮಂದಿ ಹಿಡಿತಿಟ್ಟಿವಿ.
ನನಗ. ಅಲ್ಲ, ನನಗನ್ಸುತ್ತ ಈ ಮಗಳ ಅಡಿಬೇಕಾದ್ರೆ ನಮ್ಮ ಮುತ್ಯಾರ ಹತ್ರ ಲಿಂಬೆನ್ ಮಾಡಿಸ್ಕೊಂಡ್ ಬಂದಿರ್ಬೇಕು ನೀ.
ಪಪ್ಪ ಕರೆಕ್ಟಾಗಿ ಹೇಳು. ಈಗ ಸದ್ಯಕ್ಕ 70 ಜನ ಹುಡುಗರಿಗೆ 30 ಜನ ಹುಡುಗಿಯರು ಹುಟ್ಟುತ್ತಾರೆ. ಯಾಕೆ ಹೇಳ?
ಯಾಕೆ ಹೇಳು?
ಹೆಣ್ಣೈತನ್ನ ತೆಗಿಸ್ಬಿಡೋದು ಇಲ್ಲ ಅಲ್ಲಿಗೆ. ಯಾಕಂದ್ರೆ ಹೆಣ್ಣಿನ ಸಂಖ್ಯೆ ಜಾಸ್ತಿ.
ಅವೇ ನಿಂಬದಾಟ ಹೇಳ್ಬೇಡ್ರಿ, ನಮ್ಮದ ಹೇಳ್ತೀವಿ ನಾವು.
ಏನಿಲ್ಲ.
ಈಗ ಬರೀ ನೌಕರಿಯಾರನ್ನ ಹುಡುಕಾತಾರ, ನಾ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಂಗಿಲ್ಲ. ಈಗ ಅದನ್ನ ಯಾವ ಹೇಳ್ತಾವ? ಏ ನಾಟಕ ಹಚ್ಚಿರಿ. ನಿಮ್ಮ ಅಪ್ಪನ ಮಕ್ಕಳಾದ್ರೆ, ತಾಯಿ ತಂದೆ ಮಕ್ಕಳಾದ್ರೆ, ನೀವು ರೈತನ ಮಕ್ಕಳನ್ನ ಮದುವೆ ಆಗ್ಲಿಲ್ಲ ಅಂದ್ರ ಅವ್ರು ಬೆಳೆದ ಅನ್ನ ಉಣಬಾರ್ದು ನೀವು ಮತ್ತ.
ಆದ್ರ ಆದ್ರ ಆದ್ರ
ಹೌದಿಲ್ಲ ಅಣ್ಣ?
ಆಗಲ್ಲ. ನಮಗ್ ನೆಳ್ಳ ಕುಂದ್ರಿಸ್ಬೇಕು, ಬೈಕ್ ಮೇಲೆ ಓಡಾಡ್ಬೇಕು, ಕಾರ್.
ಸರಿ. ಆ ಮಕ ನೋಡ ತೂತ ಡಬರಿ ಆಗೈತಿ ಇದು ನನ್ನ ಮಾತ್.
ಮಮ್ಮಿ ಅಳಿಯ
ಅಯ್ಯ ಮಮ್ಮಿ, ನಿನ್ ಸಾಬೂನ್ ಸ್ಲೋನ ಎಲ್ಲದಳಕಿ ಮಮ್ಮಿ?
ಅಲ್ಲದ ನೋಡು. ಯಾರು ನಿಮ್ಮವ್ವ?
ಆಕ್ಯಾರ?
ನಮ್ಮವ್ವ.
ನಾ ಯಾರ?
ಅಳಿಯ ಅಳಿಯ ಅಳಿ.
ಮುಟ್ಟಬೇಡ, ದೂರ ನಿಂತ ಮಾತಾಡ, ಬಾಳ ಚಲೋ.
ಯಾಕ?
ತಡದ ಮಳಿ. ಆಕೆ ಏನಾಗ್ಬೇಕ?
ಮಮ್ಮಿ ಅಳಿಯ ನಮ್ಮವ್ವ ಪಪ್ಪ.
ನಾ ಏನಾಗ್ಬೇಕ? ಆಕೆ ಏನಾಗ್ಬೇಕು? ನಾ ಏನಾಗ್ಬೇಕು? ಆ ಬೇಕಾದಾಗ ಮಾವ ಕಟ್ಟಿದ ತಾಳಿ ನಾ ಡ್ರೈವರ. ದಯವಿಟ್ಟು ಕಮಿಟ್ರಲ್ ಮನವಿಯನ್ನ ಮುಂದಕ್ಕೆ ನಮ್ಮನ್ನ ಯಾರನ್ನೂ ಕರ್ಸ್ಬೇಡ್ರಿ, ಇಲ್ಲೇ ಬಾಳ ಮಂದಿ ಅದಾರ. ಪ್ರೀತಿಯ ಪರಿವಳ ಮತ್ತ ಆರಿಂದ ಇಲ್ಲೇನೈತ್ ಬರ್ರಿ ಹೋಗೋಣ. ಯಾದಿ ಮ್ಯಾಲ ಶಾದಿ ನಾ ಕುಂದ್ರದ್ ಬಾಳ ಚಲೋ. ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಂದು ಗೀತೆ ಕಮಿಟಿಯವರು ಅಪೇಕ್ಷೆ ಮೇರೆಗೆ ತೃಪ್ತಿ ಧಾರವಾಡವರು ದಯವಿಟ್ಟು ಬರ್ಬೇಕು.
ನಮ್ಮ HB Parit ಅವರ ಧ್ವನಿಯಲ್ಲಿ ಮೂಡಿ ಬರ್ತಕ್ಕಂಥ ಒಂದು ಗೀತೆಯನ್ನ ನಮ್ಮ ಹಾ ಓಕೆ thank you.
ಓ ಸೌಂಡ್ ನಾಟಕ ಬಂದ್.
ಏನು ಗೆರಿ ಮುಟ್ಲಾರ್ದ
ಅಯ್ಯ ಗೆರಿ ಯಾವ ಮುಟ್ಟದ್ ಬೇಕಾಗೈತಿ, ಜಂಪ್ ಮಾಡ್ತೀವಿ ನಾವು. ಹೌದಿಲ್ಲ? ಏ ಹೊಲೆ ಎಂತೆಂತ ಕಬಡ್ಡಿ ಆಡಿಲ್ಲ ನಾವು. ಮಾನ್ಯ ಮಳಿ ಹತ್ಯೆ ಬರ್ಬೇಕಾಗಿತ್ತು ನೀ ಮನಗಂಡ ಕಬಡ್ಡಿ ರಾಡಿ ಆಗವ್ ನಾವು. ಏನು ಮಾತಾಡ್ತೀವಿ ಮಾತಾಡ್ನಿ ಬಾ ಕಣಕ್ಕ ಬಂದ್ರೆ ಬಗ್ಗಬಾರ್ದು, ಹೌದಿಲ್ಲ ಅಣ್ಣ?
ಹಾ, ಈಗೇನು ಕಬಡ್ಡಿ ಆಡಕ್ ಕರ್ಕೊಂಡೋಕ್ಕಿ? ಹಾ, ಮುಂದರ ಬಾರೋ ನಿನ್ನ ಅವನ ಮುಂದೆ ಬಾ.
ನಿಮ್ಮ ಹುಡುಗರಿಗೆ ಕಬಡ್ಡಿ.
ಇದು ನಿಮ್ಮ ಕೊನೆಯ ಕರೆ.
ಆ
ಹೆಸರು ನೋಂದಾಯಿಸಿದ್ರು ನೋಂದಾಯಿಸ್ರಿ. ಮುಂಜಾನೆ ಲಾಟ್ ಕಬಡ್ಡಿ ಚಲೋ ಆಕೈತ.
ಕಬಡ್ಡಿ ಕಬಡ್ಡಿ
ಅವೇ ಅದೆಲ್ಲ ನಂಬುದು ಬ್ಯಾರೆ.
ಕಬಡ್ಡಿ ಪಗಡಿ.